ನಮಸ್ಕಾರ, CountNCook ಪರವಾದ ನಿಕ್ಲೆ ಮಾತ ನಮ್ಮ ಉಡಲ್ದಿಂಜಿನ ಸೋಲ್ಮೇಲ್. ಇನಿ ನಮ್ಮ ಮಲ್ತೊಂದುಲ್ಲ ಬಂಗುಡೆ ಗಸ್ಸಿ. ತುಳುನಾಡು ಸಾಮಾನ್ಯವಾದ ಮಲ್ಪುನಂಚಿತ್ತಿನ ರೆಸಿಪಿ ಇನಿ ನಮ್ಮ ಕಲ್ತೊಂಗ. ಸೆರುಕ್ಕಾದ ನೆಕ್ಕು ಬೋಡುಪ್ಪನ ಸಾಮಾನ್ಯನ ಬಗ್ಗೆ ನಮ್ಮ ತೆರಿಯೋಂಗ. ನಮ್ಮ ಮುಲ್ಪ ನಾಲ್ ಮಲ್ಲ ಸೈಜ್ ಬಂಗಡೆ ದೇತೊಂದ, ನಿಕ್ಲು ಓ ಸೈಜ್ಲ ದೇತೊನೊಲಿ. ಮೀನ್ದ ಅಟ್ಟಿಲಿಗೆ ಏಪಲ ನೀರುಳ್ಳಿದ ಪ್ರಮಾಣ ಕಡಿಮೆ. ಒಂಜಿ ನೀರುಳ್ಳಿ ಸಣ್ಣ ಮುರ್ದಿಲೆ. ನಾಲೆಡ್ದ ಆಜಿ ಎಸಳು ಬೆಳ್ಳುಳ್ಳಿ, ಅರ್ಧ ಎಲ್ಯ ಚಮಚ ಮಂಜಲ್. ಮೆತ್ತೆ ಪಾಡ್ನಗ 1 ಗ್ರಾಮ್ ದೇಡ್ ಕಡಿಮೆ ಅಥವಾ ಕಾಲು ಚಮಚ ದೇಡ್ ಕಡಿಮೆ ಪಾಡ್ರೆ ತುಲೆ. ರಡ್ಡಿ ಎಲ್ಯ ಚಮಚ ಸಾಸೇಮಿ, ಒಂಜಿ ಎಲ್ಯ ಚಮಚ ಜೀರಿಗೆ, ಮೂಜಿಗೆ ಒಂಜಿ ಕೊತ್ತಂಬರಿಗೆ ಜೀರಿಗೆ ಪ್ರಮಾಣದಲಕ ಮೂಜಿ ಎಲ್ಯ ಚಮಚ ಕೊತ್ತಂಬರಿ ಬೀಜ, ಒಂಜಿ ಎಲ್ಯ ಚಮಚ ಎಡ್ಡೆ ಮುಂಚಿ, ಪತ್ತೆಡ್ದು 12 ಗಟ್ಟದ ಬ್ಯಾಡ್ಗಿ ಮುಂಚಿ, ರಡ್ಡೆಡ್ದು ಮೂಜಿ ಕಾಯಿ ಮುಂಚಿ ಮೂರ್ದಿ ಒನ್ಲೆ. ಮೇಂದ ಅಟ್ಟಿಲ್ ಪಂಡ ವಾಮ ಭಾರಿ ಅಗತ್ಯ. ಬಂಗಡೆದ ಲಕ್ಕ ನಂಜಿ ಮೀನಿಗೆ ಪಾಡಂದೆ ಬುಟ್ರೆ ಆಪುಜಿ. ಒಂಜಿ ಎಲೆ ಚಮಚದಾತ. ಅರ್ಧ ಗಡಿ ಪಿರೇದ್ನ ತಾರಾಯ್. ಸಾಮಾನ್ಯವಾದ ಊರ್ದ ಮೀನ್ದ ಗಸಿಗೆ ಏರ್ಲ ಒಗ್ಗರಣೆ ಪಾಡ್ರೆ ಪೋಪುಜೇರು, ಅಂಚಿನ ಎಣ್ಣೆಲ ಪಾಡುಜೇರು. ರುಚಿಗೆ ತಕ್ಕ ಉಪ್ಪು. ಸುರುಕಾದ ಮಸಾಲೆ ಪತ್ಪಂಗ. ಎಡ್ಡೆ ಮುಂಚಿ, ಮೆತ್ತೆ, ಕೊತ್ತಂಬರಿ, ಜೀರಿಗೆ, ಸಾಸೇಮಿ ಬೊಕ ಕೆಂಪು ಮುಂಚಿ ಪಾಡ್ದು ಲಾಯ್ಕ್ ಪೊತ್ಪುಲೆ. ಅಟ್ಟಿಲ್ದ ಕ್ರಮ ಊರುಡ್ದು ಊರು, ಇಲ್ಲಡ್ದು ಇಲ್ಲು ಮಾತ್ರ ಅತ್ತು, ಇಲ್ಲದುಲೈಡೇ ಮಸ್ತ್ ವ್ಯತ್ಯಾಸ ಬರ್ಪುಂಡು. ಉದಾಹರಣೆಗೆ ಇನಿ ಎನ್ನ ಅಪ್ಪೆ ಅಟ್ಟಿಲ್ ಮಲ್ತೊಂದುಪ್ಪುನಿ, ಆರ್ ಪೊತ್ಪನಗ ಸಾಸೆಮೀನ್ ಪಾಡ್ದೇರು. ಆಂಡ ಯಾನ್ ಮೀನ್ದ ಅಟ್ಟಿಲ್ ಮಲ್ಪನಗ ಸಾಸೆಮಿ ಪೊತ್ಪನ ಪಾಡುಜಿ. ವಾಮ ಈಪಲ ಕಡೆಕ್ ಪಾಡ್ಲೆ. ಇತ್ತೆ ಮಸಾಲೆ ಹದ ಪುಗೆ ಬುಣ್ಣಗ ಲಾಯ್ ಕಮ್ಮೆನ ಬನ್ನಗ ಬಣಲೆನ್ ಜಾವಲೆ. ಇತ್ತೆ ಒಂಜಿ ಬ್ಲೆಂಡರ್ ಜಾರ್ ದೆತೊನ್ಲೆ. ಏರ್ಲ ಪೊಸ ಪೇರು ಮೀನ್ದ ಅಟ್ಟಿಲ್ ಮಲ್ಪನಗ ಪುಲಿ ಏತ್ ಪಾಡೋಡು ಪಂಡದ ಅಂದಾಜ ಆಪುಜಿ, ಒಂದೆಂತೂದು ಅಂದಾಜಿ ಮಲ್ತೊನ್ಲೆ. ಇತ್ತೆ ಜಾರ್ಗ್ ಪುಲಿ ಪಾಡ್ಲೆ. ಪುಲಿತ ಪ್ರಮಾಣ ನಿಕ್ಲು ಏತ್ ಮೀನ್ ದೆತೊಂಬಾರ ಐತ ಮಿತ್ತು ಉಪ್ಪುಂಡು, ಅಂಚೆನೆ ತಾರಾಯ್ದ ಮಿತ್ಲ ಉಪ್ಪುಂಡು. ಇತ್ತೆ ಒಂತೆ ಬೆಳ್ಳುಳ್ಳಿ ಪಾಡ್ಲೆ, ನೀರುಳ್ಳಿ, ಮಂಜಲ್, ಪಿರೇದ್ನ ತಾರಾಯ್. ಇತ್ತೆ ಲಾಯ್ಕ್ ಪೊತ್ತು ದೀತಿನಂಚಿತ್ತಿನ ಮಸಾಲೆನ ಪಾಡ್ಲೆ.
ಇತ್ತೆ ಬೋಡುಪ್ಪುನಾತ್ ನೀರು ಪಾಡ್ದು ಮಸಾಲೆನ ಈ ನಮೂನೆ ಸಣ್ಣ ಕಡಲೆ. ಮೀನ್ದ ಕಚ್ಪು ಮಲ್ಪರೆ ಈ ನಮಂದ ಒಂಜಿ ಮಣ್ಣ ಬಿಸಲೆ ದೆತೊನ್ಲೆ. ಇತ್ತೆ ಅರೆ ದಿನ ಮಸಾಲೆ. ಇತ್ತೆ ನಮ್ಮ ಸ್ಟವ್ ಚಾಲು ಮಲ್ತದಿಜ. ಇತ್ತೆ ನಿಕ್ಲೆ ಬೋಡುಪ್ಪುನಾತ್ ಉಪ್ಪಾಡ್ಲೆ. ಓ ಜಾರಡ್ ಮಸಾಲೆ ಕಡೆದಾರ ಅವೇ ಜಾರಡ್ ನೀರು ತೊರತ್ ಪಾಡ್ಲೆ. ಇತ್ತೆ ತೂ ಚಾಲ್ ಮಲ್ತದ ಮಸಾಲೆನ ಒಂತೆ ಕೊದ್ದಿರೆ ದೀಲೆ. ಇತ್ತೆ ಲಾಯ್ಕ್ ಮಿಕ್ಸ್ ಮಲ್ಪ್ಲೆ. ಇತ್ತೆ ಲಾಯ್ಕ್ ಮೂರು ದೀತಿನ ಕಾಯಿ ಮುಂಚಿನ ಪಾಡ್ಲೆ. ಇತ್ತೆ ನಮಕ್ ಒಂತೆ ಗಸಿ ದಪ್ಪ ಇಲಕ ತೋಜುಂಡು. ಇತ್ತೆ ಒಂತೆ ತೆಲ್ಪು ಮಲ್ಪೆರೆ ನೀರು ಪಾಡ್ಲೆ. ಇತ್ತೆ ಅರೆಪು ಕೊದ್ದಿಯೊನ್ ಬನ್ನಗ ಮೀನ್ ಪಾಡ್ಲೆ. ಇತ್ತೆ ಅರೆಪು ಕುಡೋರ ಕೊದ್ದಿಯೊನ್ ಬನ್ನಗ ಮೀನ್ ಬೇಯ್ತನಂದ ಅರ್ಥ ತುಲೆ. ಮೀನ್ ಪಾಡಿ ಬೊಕ್ಕ ಜಾಸ್ತಿ ಪಂಡ 5 ನಿಮಿಷ ಅವು ನಿಕಲ್ನ ತೂತ ಮಿತ್ತು ಪೋಪುಂಡು. ಹೇ ಬಂಗಡೆ ಗಸಿ ತಯಾರಾತಂಡು. ಒಂದು ಎಂಚ ದೆತೊನಲಿ ಪಂಡದು ಎರೆಗ್ಲಾ ಪನೊಡೊಂದಿಜ್ಜಿ, ಪೂರಕ್ಲೆಗ್ಲಾ ಗೊತ್ತುಂಡು. ನೆಟ್ಟೆ 100 ಗ್ರಾಮಗ್ 75 ಕಿಲೋ ಕ್ಯಾಲರೀಸ್ ಉಂಡು. ಇಂಚಿನ ನನಲಾತ್ ರೆಸಿಪಿಗಾದ CountNCook subscribe ಮಲ್ಪ್ಲೆ. ನಿಕ್ಲೆ ಇಷ್ಟ ಆಯಿನಲ್ ಲೈಕ್ ಮಲ್ಪ್ಲೆ, ಜಾಸ್ತಿ ಇಷ್ಟ ಆಯಿನಲ್ ಶೇರ್ಲ ಮಲ್ಪ್ಲೆ.